ನಮಸ್ತೆ ಎಲ್ಲ ನನ್ನ ಕಲಾಪ್ರೇಮಿಗಳಿಗೆ. ಇದೊಂದು ಹೊಸ ಪ್ರಯೋಗ, ಕೇಳಿ ಆನಂದಿಸಿ, ಇಷ್ಟವಾದರೆ ಪ್ರೋತ್ಸಾಹಿಸಿ. ಒಲವಿದು ಅರಳುವ ಹೂವಾಗಿದೆ, ತನುವನು ಬೆಳಗುವ ಬೆಳಕಾಗಿದೆ. ಹರೆಯದ ವಯಸ್ಸಿದು ಹಾದಿಯ ತಪ್ಪುತ್ತಿಹುದು, ಹರೆಯದ ವಯಸ್ಸಿದು ಹಾದಿಯ ತಪ್ಪುತ್ತಿಹುದು, ಇದು ಪ್ರಾಯದ ಮಬ್ಬಲ್ಲವೇ. ಮನಸ್ಸಿಗೆ ಹಿಡಿಸುವಂಗ ನಾಚಿದಿ, ಓಣಿ ಹಿಡಿದು ತಿರುಗುವಂಗ ಮಾಡಿದಿ. ಅರಿವಿಗೆ ಬಾರದ ಪ್ರೀತಿ ಮನಸ್ಸ ಹಿಂಡಿ ಕಾಡತೈತಿ, ಈ ಸುಖವೇನೋ ಹಿತವಾಗಿದೆ. ಪ್ರೀತಿಯ ಹುಚ್ಚೆಂದರು ಕೇಳೆನು, ಮನಸಾರೆ ನಿನ ಮೆಚ್ಚಿಕೊಂಡೆನು. ಪ್ರೀತಿಯ ಹುಚ್ಚೆಂದರು ಕೇಳೆನು, ಮನಸಾರೆ ನಿನ ಮೆಚ್ಚಿಕೊಂಡೆನು. ಹಗಲಿರುಳು ನೀ ನನ್ನ ಕಾಡಿದೆ, ನಿನ್ನ ರೂಪ ಮನಸ್ಸಲ್ಲಿ ಮೂಡಿದೆ. ಹಣವಿದ್ದರೇನು ಅಧಿಕಾರವಿದ್ದರೇನು, ನಿನಗಾಗಿ ಎದುರು ನಿಲ್ಲುವೆ. ಕಣ್ಣೆರಡು ನಿನ ನೋಡಿ ಮರುಳಾಯಿತು, ಕಣ್ಣೆರಡು ನಿನ ನೋಡಿ ಮರುಳಾಯಿತು. ಮನಸ್ಸೆಂಬ ಮನೆಯಲ್ಲೇ ನೀ ದೇವತೆ, ನಮ್ಮೂರ ಯುವತಿ ನನ ನೋಡಿ ನಗತಿ, ನನ್ನ ಮ್ಯಾಲ ನಿನಗೀಗ ಮನಸೈತಿ, ಅದಕ್ಕಾಗಿ ತಿರು ತಿರುಗಿ ನೀ ನೋಡತಿ. ನಮ್ಮೂರ ಯುವತಿ ನನ ನೋಡಿ ನಗತಿ, ನನ್ನ ಮ್ಯಾಲ ನಿನಗೀಗ ಮನಸೈತಿ, ಅದಕ್ಕಾಗಿ ತಿರು ತಿರುಗಿ ನೀ ನೋಡತಿ. ಕಣ್ಣೆರಡು ನಿನ ನೋಡಿ ಮರುಳಾಯಿತು, ಕಣ್ಣೆರಡು ನಿನ ನೋಡಿ ಮರುಳಾಯಿತು. ಮನಸ್ಸೆಂಬ ಮನೆಯಲ್ಲೇ ನೀ ದೇವತೆ, ನಮ್ಮೂರ ಯುವತಿ ನನ ನೋಡಿ ನಗತಿ, ನನ್ನ ಮ್ಯಾಲ ನಿನಗೀಗ ಮನಸೈತಿ, ಅದಕ್ಕಾಗಿ ತಿರು ತಿರುಗಿ ನೀ ನೋಡತಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ.